ದಾವಣಗೆರೆಯಲ್ಲಿ ಅಳಿಯನೊಂದಿಗೆ ಅತ್ತೆ ಎಸ್ಕೇಪ್ ಕೇಸ್ಗೆ ಸಂಬಂಧಪಟ್ಟಂತೆ ದಾವಣಗೆರೆ ಅಳಿಯನೊಂದಿಗೆ ಇಲ್ಲಿ ಪರಾರಿಯಾಗಿದ್ರು ಅತ್ತೆ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿದೆ. ತಾಯಿ ಶಾಂತಾಳ ಕತ್ತು ಎದೆಗೆ ಗಾಯ ಆಗಿದೆ. ಇಬ್ಬರಿಗೂ ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸಾಲಗಾರರನ್ನ ಕರೆದುಕೊಂಡು ಮನೆಗೆ ಹೋಗಿದ್ದ ತಾಯಿ ಶಾಂತ, ಸಾಲ ಮಾಡಿದ್ದೀನಿ, ಅದಕ್ಕೆ ಮನೆ ಮಾರಾಟ ಮಾಡ್ತೇನೆ ಅಂತ ಗಲಾಟೆ. ಈ ವೇಳೆ ಶಾಂತ ಮತ್ತು ಹೇಮಾ ನಡುವೆ ಜಗಳ ಶುರುವಾಗ್ಬಿಟ್ಟಿದೆ. ಆಗ ಮಗಳ ಮೇಲೆಯೇ ಹಲ್ಲೆ ನಡೆಸಿದ್ದಾರೆ ಶಾಂತ. ಮೇ 2 ಅಳಿಯ ಗಣೇಶ್ ಜೊತೆ ಪರಾರಿಯಾಗಿದ್ಲು. ಇದೀಗ ಒಂಟಿಯಾಗಿ ಮನೆಗೆ ಬಂದಿದ್ದಾಳೆ ಶಾಂತ. ಈಗ ಗಲಾಟೆಯನ್ನ ಕೂಡ ಮಾಡಿದ್ದಾರೆ. ಆಸ್ಪತ್ರೆಗೆ ದಾಖಲಾಗಿರುವ ಹೇಮಾ ನ್ಯಾಯ ಬೇಕು ಅಂತ ಹೇಳಿ ಹೋರಾಟವನ್ನ ಮಾಡ್ತಾ ಇರೋದು. ದಾವಣಗೆರೆಯಲ್ಲಿ ಅಳಿಯನೊಂದಿಗೆ ಅತ್ತೆ ಎಸ್ಕೇಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಗಮನಿಸ್ತಾ ಇದ್ದೀವಿ. ಗ್ರಾಮಕ್ಕೆ ಬಂದ ತಾಯಿಯಿಂದ ಮಲ ಮಗಳ ಮೇಲೆ ಹಲ್ಲೆ ಮಾಡಲಾಗಿದೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಮುದ್ದೇನಹಳ್ಳಿಯಲ್ಲಿ ನಡೆದಿರುವಂಥ ಘಟನೆ ಇದು. ಕೈ ಕೈ ಮಿಲಾಯಿಸಿ ಹೊಡೆದಾಡಿಕೊಂಡಿರುವಂಥ ತಾಯಿ ಮಗಳು, ಮಲತಾಯಿ ಶಾಂತ ಹಾಗೂ ಮಲಮಗಳು ಹೇಮಾ ನಡುವೆ ದೊಡ್ಡ ಮಟ್ಟದ ಗಲಾಟೆ ಆಗಿದೆ. ಪುತ್ರಿ ಹೇಮಾವತಿ ಕೈಗೆ ಗಾಯ ಆಗಿದೆ. ತಾಯಿ ಶಾಂತಾಳ ಕತ್ತು ಮತ್ತು ಎದೆಗೆ ಗಾಯ ಆಗಿದೆ. ಇಬ್ಬರಿಗೂ ಚನ್ನಗಿರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ನೋಡಿ. ಸಾಲಗಾರರನ್ನ ಕರೆದುಕೊಂಡು ಮನೆಗೆ ಹೋಗಿದ್ದ ತಾಯಿ ಶಾಂತ, ಸಾಲ ಮಾಡಿದ್ದೀನಿ, ಅದಕ್ಕೆ ಮನೆ ಮಾರಾಟ ಮಾಡ್ತೇನೆ ಅಂತ ಗಲಾಟೆಯನ್ನ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ವೇಳೆ ಶಾಂತ ಮತ್ತು ಹೇಮಾ ನಡುವೆ ದೊಡ್ಡ ಮಟ್ಟದ ಜಗಳ ಶುರುವಾಗ್ಬಿಟ್ಟಿದೆ. ಆಗ ಮಗಳ ಮೇಲೆಯೇ ಹಲ್ಲೆ ನಡೆಸಿದಾಳೆ ಶಾಂತ ಅನ್ನೋದು ಗೊತ್ತಾಗ್ತಾ ಇದೆ. ಮೇ 2ರಂದು ಅಳಿಯ ಗಣೇಶ್ ಜೊತೆಗೆ ಈ ಅತ್ತೆ ಪರಾರಿಯಾಗಿದ್ಲು. ಇದೀಗ ಒಂಟಿಯಾಗಿ ಮನೆಗೆ ಬಂದ ಶಾಂತ ಗಲಾಟೆಯನ್ನ ಶುರು ಮಾಡಿಕೊಂಡಿರೋದು. ದಾವಣಗೆರೆಯಲ್ಲಿ ಅಳಿಯನ ಜೊತೆಗೆ ಓಡಿ ಹೋಗಿದ್ದಂಥ ಅತ್ತೆ ಕೇಸ್ಗೆ ಸಂಬಂಧಪಟ್ಟಂಥ ಅಪ್ಡೇಟ್ ಇದು. ನಾನು ಸಾಲ ಮಾಡ್ಕೊಂಡಿದ್ದೀನಿ, ಸಾಲಗಾರರನ್ನ ನನ್ನನ್ನು ಕೇಳ್ತಿದ್ದಾರೆ, ಸೊ ಮನೆ ಮಾರಿ ಅವ್ರಿಗೆ ನಾನು ಸಾಲ ತೀರಿಸ್ತೀನಿ ಅನ್ನೋ ನಿಟ್ಟಿನಲ್ಲಿ ಸಾಲಗಾರರನ್ನೆಲ್ಲ ಮನೆಗೆ ಕರ್ಕೊಂಬಂದಿದ್ರಂತೆ ಈ ಶಾಂತ ಅನ್ನೋ ಲೇಡಿ. ಸೊ ಇದೇ ಸಂದರ್ಭದಲ್ಲಿ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿರೋದು ಹೇಮಾವತಿ ಅವರ ಮಲಮಗಳು. ಸೊ ಇಬ್ಬರ ನಡುವೆ ಮಾತಿನ ಚಕಮಕಿ ಜೋರಾಗಿದೆ. ಅದಾದ ನಂತರ ಕೈ ಕೈ ಮಿಲಾಯಿಸಿಕೊಂಡಿದ್ದಾರೆ, ಹೊಡೆದಾಡ್ಕೊಂಡಿದ್ದಾರೆ ಇಬ್ಬರು ಕೂಡ. ಸೊ ಇಬ್ಬರಿಗೂ ಗಾಯಗಳಾಗಿದೆ. ಅವರಿಬ್ಬರನ್ನ ಚನ್ನಗಿರಿಯ ಆಸ್ಪತ್ರೆಯಲ್ಲಿ ದಾಖಲು ಮಾಡಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂಥ ಸಂಗತಿ.
ಎಸ್ ನೋಡಿ, ಆಸ್ಪತ್ರೆಯಲ್ಲಿ ಮಲಗಿರುವ ತಾಯಿ, ಮತ್ತೊಂದು ಕಡೆ ಮಗಳು ಹೊಡೆದಾಡ್ಕೊಂಡು ಈಗ ಆಸ್ಪತ್ರೆ ಪಾಲಾಗಿದ್ದಾರೆ ಇಬ್ಬರು ಕೂಡ. ಈ ಪ್ರಕರಣ ಒಂಥರ ವಿಚಿತ್ರವಾಗಿದೆ ಮತ್ತು ಹಿಂಗೆಲ್ಲ ಆಗ್ತಾ ಇದೆಯಲ್ಲ ಸಮಾಜ ಅಂತ ಅನಿಸ್ಬಿಡುತ್ತೆ. ಯಾಕೆ ಅಂತ ಹೇಳಿದರೆ, ಆ ಯುವತಿ ಆರೋಪದ ಪ್ರಕಾರ, ಆರೋಪ ಮಾಡ್ತಾ ಇರೋ ಪ್ರಕಾರ ಆಕೆಯ ಮಲತಾಯಿ ಇದ್ದಾಳಲ್ಲ ಶಾಂತ, ಆಕೆಗೂ ಮತ್ತು ಈ ಯುವತಿಯ ಗಂಡನಿಗೂ ಮೊದಲಿಂದಾನೇ, ಮದುವೆ ಆಗೋದಕ್ಕಿಂತ ಮೊದಲಿಂದಾನೇ ಇಬ್ಬರಿಗೂ ಅಕ್ರಮ ಸಂಬಂಧ ಇತ್ತಂತೆ. ಸೊ ಇವರಿಬ್ಬರ ಅಕ್ರಮ ಸಂಬಂಧ ಯಾರಿಗೂ ಗೊತ್ತಾಗೋದು ಬೇಡ, ಒಂದೇ ಮನೇಲಿದ್ದರೆ ಯಾರಿಗೂ ಗೊತ್ತಾಗಲ್ಲ ಅಂತ ಹೇಳಿ ಆಕೆಯ ಮಲಮಗಳು ಹೇಮಾಗೆ ಈ ಶಾಂತ ಅನ್ನೋರು ಮದುವೆ ಮಾಡಿಸ್ಕೊಟ್ಬಿಡ್ತಾರೆ ಆ ಹುಡುಗನ ಜೊತೆಗೆ. ಅಕ್ರಮ ಸಂಬಂಧ ಇಟ್ಕೊಂಡಿದ್ದಂಥ ಹುಡುಗನ ಜೊತೆಗೆ ಮಲ ಮಗಳ ಜೊತೆಗೆ ಮದುವೆ ಮಾಡಿಸ್ಕೊಟ್ಬಿಡ್ತಾರೆ. ಅದಾದ ನಂತರ ಇವರಿಬ್ಬರ ನಡವಳಿಕೆ ಮೇಲೆ ಅನುಮಾನ ಬರುತ್ತೆ ಆ ಹುಡುಗಿಗೆ. ಮೊಬೈಲ್ ಚೆಕ್ ಮಾಡಿದಾಗ ಗೊತ್ತಾಗಿದೆ ಇವರಿಬ್ಬರ ಅಕ್ರಮ ಸಂಬಂಧ. ಡೀಟೇಲ್ಸ್ ಕೊಡ್ತಾರೆ ನಮ್ಮ Davangere ರಿಪೋರ್ಟರ್ ಮಲ್ಲಿಕಾರ್ಜುನ್. ಮಲ್ಲಿಕಾರ್ಜುನ್, ಎಲ್ಲಿಗೆ ಬಂತು ಈ ಒಂದು ಪ್ರಕರಣ, ಏನಾಗ್ತಿದೆ ಈಗ? ಇವರಿಬ್ಬರು ಹೊಡೆದಾಡ್ಕೊಂಡಿದಾರಂತೆ, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್, ಏನಂತಂದ್ರೆ ಚನ್ನಗಿರಿಯ ಮುದ್ದೇನಹಳ್ಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಸಿಗ್ತಾ ಹೋಗ್ತಾ ಇದೆ. ಯಾಕಂತಂದ್ರೆ ಈ ಕಳೆದ 2 ತಿಂಗಳ ಹಿಂದೆ ಅಷ್ಟೇ ಅಲ್ಲಿರ್ತಕ್ಕಂಥ ಗಣೇಶ್ ಮತ್ತೆ ಹತ್ಯೆ ಆಗಿರ್ತಕ್ಕಂತಹ ಶಾಂತಮ್ಮ ಅವರು ಏನು ಓಡೋಗಿದ್ರು ಮತ್ತೆ ಓಡೋದ ನಂತರದಲ್ಲಿ 15 ದಿನದ ಹಿಂದೆ ಅಷ್ಟೇ ಮದುವೆ ಆಗಿರ್ತಕ್ಕಂತಹ ಹೇಮರನ್ನು ಬಿಟ್ಟು ಹೋಗಿದ್ರು ಅನ್ನೋ ಒಂದು ವಿಚಾರ ಸಂಬಂಧಪಟ್ಟಂಗೆ ಏನು ಒಂದು ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಬಿಗ್ ಟ್ವಿಸ್ಟ್ ಸಿಕ್ಕಿರ್ತಕ್ಕಂಥದ್ದು ಏನಂತಂದ್ರೆ, ಅದಾದ ನಂತರದಲ್ಲಿ 15 ದಿನದ ನಂತರದಲ್ಲಿ ಶಾಂತಮ್ಮ ಅವರು ಮನೆಗೆ ಬರ್ತಾರೆ. ಮನೆಗೆ ಬಂದ ನಂತರದಲ್ಲಿ ಸಾಲಗಾರರ ಕಾಟಕ್ಕೆ ಸಂಬಂಧಪಟ್ಟಂತೆ ನಾನು ಏನು ಊರು ಬಿಟ್ಟು ಹೋಗಿದ್ದು, ಅದಾದ ನಂತರ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಗಣೇಶ್ ಅವ್ರನ್ನ ಕರ್ಕೊಂಡು ಹೋಗಿಲ್ಲ ಅನ್ನುವಂಥ ವಿಚಾರಕ್ಕೆ. ಸೊ ಇದಾದ ನಂತರದಲ್ಲಿ ಈಗ ಸಾಲಗಾರರು ಈಗ ಇವತ್ತಾಗಿರ್ತಕ್ಕಂಥ ಅಪ್ಡೇಟ್ ಏನಂತಂದ್ರೆ, ಸಾಲಗಾರರು ಬಂದ್ಬಿಟ್ಟು ಮನೆ ಬಾಗಿಲಲ್ಲಿ ನಿಂತ್ಕೊಂಡಿರ್ತಾರೆ. ಆ ಕಾರಣಕ್ಕೋಸ್ಕರ ನಾನು ನಾಗರಾಜ್ ಅಂದ್ರೆ ತನ್ನ ಪತಿ ಏನಿದ್ದಾರೆ ಪತಿಯವರ ಮನೆಗೆ ನಾನು ಹೋಗ್ತೀನಿ ಅಂದ್ರೆ ಶಾಂತಮ್ಮ ಈ ಒಂದು ಹೇಳಿಕೆ ಕೊಡ್ತಕ್ಕಂಥದ್ದು, ನಾನು ಮನೆಗೆ ಹೋಗ್ತೀನಿ. ಆದ್ರೆ ಏಕೈಕಿ ಬಂದಂತಹ ಹೇಮ, ನಾಗರಾಜು ಮತ್ತೆ ನದಿಯ ಅಂದ್ರೆ ನಾಗರಾಜ್ ಅವರ ಮೊದಲನೇ ಹೆಂಡತಿ ನದಿಯ ಅನ್ನೋಂತ ಇವ್ರು ಮೂವರು ಏನಿದ್ರೆ ಏಕೈಕಿ ಬಂದ್ಬಿಟ್ಟು ನಮ್ಮ ಮೇಲೆ ಹಲ್ಲೆಯನ್ನ ಮಾಡ್ತಾರೆ, ನನಗೆ ಬಟ್ಟೆಯನ್ನ ಬಿಚ್ಚಿ ತೆಳಿಸ್ತಾರೆ. ಇದಾದ ನಂತರದಲ್ಲಿ ಅವರು ಕೂಡ ನನ್ನ ಮೇಲೆ ಇಲ್ಲ ಸಲ್ಲದ ಒಂದು ಆರೋಪವನ್ನು ಮಾಡ್ತಕ್ಕಂಥದ್ದು. ಅಂದ್ರೆ ನಾನು ಯಾವುದೇ ರೀತಿಯಾದಂತಹ ತಪ್ಪನ್ನ ಮಾಡಿಲ್ಲ, ಆದ್ರೆ ನೀನೇ ತಪ್ಪು ಮಾಡಿದೀಯಾ ಅನ್ನೋ ರೀತಿಯಲ್ಲಿ ನಮ್ಮ ಮೇಲೆ ಒಂದು ಆಕ್ರಮಣಕಾರಿ ಒಂದು ಧೋರಣೆಯನ್ನು ತೋರ್ತಾರೆ. ಈ ಸಂಬಂಧಪಟ್ಟಂತೆ ನಾನು ಹಲವು ಬಾರಿ ಕೂಡ ನಾನು ಅವ್ರ ಹತ್ರ ಕೇಳ್ಕೊಂಡಿದ್ದೀನಿ, ಆದ್ರೆ ನನಗೆ ಯಾವುದೇ ರೀತಿಯಾದಂತಹ ನ್ಯಾಯ ಸಿಗ್ತಲ್ಲ. ಯಾಕಂದ್ರೆ ಕಾನೂನಾತ್ಮಕವಾಗಿ ನ್ಯಾಯ ಸಿಗಬೇಕಾಗಿದ್ದು ಶಾಂತಮ್ಮ ಅವರಿಗೆ ಅನ್ನೋಂಥ ಒಂದು ಮಾತ್ರ ಹೇಳ್ತಾರೆ. ಯಾಕಂತಂದ್ರೆ ಈ ಹಿಂದೆ ಮದುವೆ ಆಗಿರ್ತಕ್ಕಂಥ ನಾಗರಾಜ್ ಮತ್ತೆ ನದಿಯ ಏನಿದ್ದಾರೆ ಡಿವೋರ್ಸ್ ಆಗಿರ್ತದೆ. ಆದ್ರೆ ಡಿವೋರ್ಸ್ ಆದ ನಂತರದಲ್ಲಿ 13 ವರ್ಷದ ನಂತರದಲ್ಲಿ ಶಾಂತಮ್ಮರು ಮದುವೆ ಆಗ್ತಾರೆ. ಮದುವೆ ಆದ ನಂತರದಲ್ಲಿ ಇಲ್ಲಿವರೆಗೂ ಕೂಡ ನಾವು ಯಾವುದೇ ರೀತಿಯಂತಹ ಏನು ಅಕ್ರಮ ಸಂಬಂಧ ಹೊಂದಿಲ್ಲ. ಬದಲಾಗಿ ಗಣೇಶ್ ಮತ್ತೆ ನಮ್ಮ ನಡುವೆ ಏನು ಅತ್ತೆ ಮತ್ತೆ ಹಳಿಯನ ಸಂಬಂಧ ಮಾತ್ರ ಇತ್ತು. ಇವ್ರು ಹೇಳ್ತಕ್ಕಂಥ ರೀತಿಯಲ್ಲಿ ಅಂದ್ರೆ ಅಕ್ರಮ ಸಂಬಂಧ ಅನ್ನುವಂಥದ್ದು ನಮ್ಮಲ್ಲಿ ಇಲ್ಲ. ಅವ್ರು ಎಲ್ಲಿ ಹೋಗಿದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಸುಖ ಸುಮ್ಮನೆ ನಮ್ಮ ಮೇಲೆ ಆರೋಪವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಾಗರಾಜು ಮತ್ತೆ ಏನು ಮಗಳಾಗಿರ್ತಕ್ಕಂಥ ಅಂದ್ರೆ ಮಲ ಮಗಳಾಗಿರ್ತಕ್ಕಂತಹ ಹೇಮವರು ಮಾಡ್ತಾ ಇದಾರೆ. ಈಗ ನಮ್ಮ ಮೇಲೆ ಒಂದು ಹಲ್ಲೆಯನ್ನ ಮಾಡಿ ಮತ್ತೆ ನಮಗೆ ಬಟ್ಟೆಯನ್ನು ಬಿಚ್ಚಿ ನಡು ರೋಡಿನಲ್ಲಿ ಹಿಗ್ಗಾಮುಗ್ಗ ಥಳಿಸಿದ್ದಾರೆ ಅನ್ನೋ ಒಂದು ಆರೋಪನ ಮಾಡ್ತಾರೆ. ಇದು ಒಂದು ಕಡೆಗೆ ಶಾಂತಮ್ಮ ಅವರ ಒಂದು ಅಭಿಪ್ರಾಯವಾದ್ರೆ, ಮತ್ತೊಂದು ಕಡೆಗೆ ಹೇಮ ಅವರ ಮತ್ತೊಂದು ಅಭಿಪ್ರಾಯ ಏನಂತಂದ್ರೆ ಏನು ತನ್ನ ಪತಿಯನ್ನ ಕರ್ಕೊಂಡೋಗಿರ್ತಕ್ಕಂತಹ ಶಾಂತ.
S S S.